ಸಾವಿರದ ಎಂಟುನೂರ ಎಪ್ಪತ್ತೊಂಬತ್ತರಲ್ಲಿ ಬ್ರಿಟಿಷ್ ಸೈನ್ಯದ ಅಧಿಕಾರಿ ಲೆಫ್ಟಿನೆಂಟ್ ಕರ್ನಲ್ ಮಾರ್ಟಿನ್ ಅಫ್ಘಾನಿಸ್ತಾನದ ವಿರುದ್ಧ ಯುದ್ಧದಲ್ಲಿ ಸೈನ್ಯವನ್ನ ಮುನ್ನಡೆಸ್ತಾ ಇದ್ದಾಗ ಇದು ಸಂಭವಿಸಿದೆ. ಹೌದು, ಅದು ಆ ವರ್ಷದ ಸಮಯವಾಗಿತ್ತು. ಕರ್ನಲ್ ಮಾರ್ಟಿನ್ ಅವರು ತಮ್ಮ ಹೆಂಡತಿಗೆ ನಿಯಮಿತವಾಗಿ ಪತ್ರಗಳನ್ನ ಕಳುಹಿಸ್ತಾ ಇದ್ರು. ಅವರು ಉತ್ತಮವಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಎಂದು ಹೇಳಲು ಯುದ್ಧವು ದೀರ್ಘಕಾಲದವರೆಗೆ ಮುಂದುವರೆದಿದೆ ಮತ್ತು ಲೇಡಿ ಮಾರ್ಟಿನ್ ಸಂದೇಶಗಳನ್ನ ಪಡೆಯುವುದನ್ನ ನಿಲ್ಲಿಸಿದ್ರು. ಇತರ ಹೆಂಗಸಿನಂತೆ ಅವಳು ಚಿಂತೆ ಮಾಡ್ತಾ ಇದ್ಲು. ಒಂದು ದಿನ ಅವಳು ಕುದುರೆಯ ಮೇಲೆ ಸವಾರಿ ಮಾಡುವಾಗ ಅವಳು ಎಂಪಿಯ ದೇವಸ್ಥಾನವನ್ನ ಹಾದು ಒಳಗೆ ಹೋದಳು. ಅನೇಕ ಬ್ರಾಹ್ಮಣರು ಶಿವನನ್ನ ಆರಾಧಿಸ್ತಾ ಇರ್ತಾರೆ. ನಿರತರಾಗಿರುವುದನ್ನ ಅವಳು ಗಮನಿಸ್ತಾಳೆ. ಕೆಲವರು ಅವಳನ್ನ ನೋಡಿದ್ರು ಮತ್ತು ಅವಳು ಉದ್ವಿಗ್ನಳಾಗಿರುವುದನ್ನ ಗಮನಿಸಿದ್ರು. ಆದ್ದರಿಂದ ಅವರು ಹೋಗಿ ಅದರ ಬಗ್ಗೆ ಕೇಳಿದ್ರು. ಲೇಡಿ ಮಾರ್ಟಿನ್ ಎಲ್ಲವನ್ನ ಬಹಿರಂಗಪಡಿಸ್ತಾ ಇರ್ತಾರೆ ಮತ್ತು ನಂತರ ಅವರು ಶಿವನನ್ನ ಪ್ರಾರ್ಥಿಸಲು ಹೇಳ್ತಾರೆ, ಯಾಕಂದ್ರೆ ಅವನು ಕಠಿಣ ಸಂದರ್ಭಗಳಲ್ಲಿಯೂ ಜನರನ್ನ ರಕ್ಷಿಸ್ತಾನೆ. ಆದ್ದರಿಂದ ಅವಳು ಅವರು ಹೇಳಿದಂತೆ ಮಾಡಿದಳು ಮತ್ತು ಹನ್ನೊಂದು ದಿನಗಳವರೆಗೆ ಓಂ ನಮಃ ಶಿವಾಯ ಮಂತ್ರವನ್ನ ಹೇಳಲು ಪ್ರಾರಂಭಿಸ್ತಾಳೆ. ಅವಳು ಪ್ರಾರ್ಥಿಸ್ತಲೇ ಇದ್ದಳು ಮತ್ತು ತನ್ನ ಪತಿ ಹಿಂದಿರುಗಿ ಬಂದ್ರೆ ಅವರು ದೇವಾಲಯವನ್ನ ನವೀಕರಿಸ್ತಾರೆ ಎಂದು ನಿರ್ಧರಿಸಿದ್ರು. ಅವಳು ಪ್ರಾರ್ಥಿಸ್ತಲೇ ಇರ್ತಾಳೆ. ಆಶ್ಚರ್ಯವಾಗಿ ಅವಳಿಗೆ ಒಂದು ಪತ್ರ ಬರುತ್ತೆ. ಅವಳು ದೇವಾಲಯವನ್ನ ನವೀಕರಿಸ್ತಾರೆ ಎಂದು ತೀರ್ಮಾನ ಮಾಡ್ತಾರೆ. ಕೊನೆಯ ದಿನ ಅವಳು ಪತ್ರವನ್ನ ಸ್ವೀಕರಿಸ್ತಾಳೆ ಮತ್ತು ಅದು ಅವಳ ಗಂಡನದಾಗಿರತ್ತೆ. ಅವರು ಬರೆದಿದ್ದಾರೆ, ನಾನು ನಿಮಗೆ ಯುದ್ಧ ಭೂಮಿಯಿಂದ ನಿಯಮಿತವಾಗಿ ಸಂದೇಶಗಳನ್ನ ಕಳಿಸ್ತಾ ಇದ್ದೆ, ಆದ್ರೆ ಇದ್ದಕ್ಕಿದ್ದಂತೆ ಪಣಠಾರು ನಮ್ಮನ್ನ ಎಲ್ಲಾ ಕಡೆಯಿಂದ ಸುತ್ತುವರೆದಿದ್ರು. ಸಾವಿನಿಂದ ಪಾರಾಗಲು ಅವಕಾಶವೇ ಇಲ್ಲದ ಪರಿಸ್ಥಿತಿಯಲ್ಲಿ ಸಿಲುಕಿದ್ವು. ಇದಕ್ಕಿದ್ದಂತೆ ಉದ್ದನೆಯ ಕೂದಲಿನೊಂದಿಗೆ ಮೂರು ಪಾಯಿಂಟರ್ಗಳ ಆಯುಧವನ್ನ ಹೊತ್ತ ಭಾರತದ ಯೋಗಿಯನ್ನ ನಾನು ನೋಡಿದೆ. ಅವರ ವ್ಯಕ್ತಿತ್ವವು ಅದ್ಭುತವಾಗಿತ್ತು ಮತ್ತು ಅವರು ತಮ್ಮ ಆಯುಧವನ್ನ ಭವ್ಯವಾದ ಶೈಲಿಯಲ್ಲಿ ನಡೆಸ್ತಾ ಇದ್ರು. ಈ ಮಹಾಪುರುಷನನ್ನ ಕಂಡ ಪಠಣರು ಹಿಂದಕ್ಕೆ ಓಡ್ತಾರೆ. ಅವರ ಕೃಪೆಯಿಂದ ನಮ್ಮ ಕೆಟ್ಟ ಸಮಯಗಳು ವಿಜಯದ ಕ್ಷಣಗಳಾಗಿ ಮಾರ್ಪಟ್ಟಿವೆ. ಸಿಂಹದ ಚರ್ಮವನ್ನ ಧರಿಸಿರುವ ಮತ್ತು ತ್ರಿಶೂಲವನ್ನ ಹೊತ್ತ ಭಾರತದ ಮನುಷ್ಯನಿಂದ ಮಾತ್ರ ಇದು ಸಾಧ್ಯವಾಗಿದೆ. ಆ ಮಹಾನ್ ಯೋಗಿಯು, ನಾನು ಚಿಂತಿಸಬೇಡ ಮತ್ತು ನನ್ನ ಹೆಂಡತಿಯ ಪ್ರಾರ್ಥನೆಯಿಂದ ತುಂಬಾ ಸಂತೋಷ ಪಟ್ಟಿದ್ರಿಂದ ನನ್ನನ್ನ ರಕ್ಷಿಸಲು ಬಂದಿದ್ದೇನೆ ಎಂದು ಹೇಳಿದರು. ಹೌದು, ಇದು ನಿಮ್ಗೆ ಗೂಸಿ ಬಂಪ್ಸ್ ತಂದಿದ್ಯಾ? ಇದಲ್ಲದೆ ಲೇಡಿ ಮಾರ್ಟಿನ್ ಅಳಲು ಪ್ರಾರಂಭಿಸ್ತಾಳೆ. ಆದ್ರೆ ಈ ಬಾರಿ ಅದು ಸಂತೋಷದ ಕಣ್ಣೀರಾಗಿರತ್ತೆ. ಲೇಡಿ ಮಾರ್ಟಿನ್ ಪವಾಡಕ್ಕಾಗಿ ಶಿವನಿಗೆ ಧನ್ಯವಾದ ಅರ್ಪಿಸಿದ್ರು ಮತ್ತು ಅವರ ಪ್ರತಿಮೆಯ ಪಾದಗಳಿಗೆ ಬಿದ್ದರು. ವಾರಗಳ ನಂತರ ಕರ್ನಲ್ ಮಾರ್ಟಿನ್ ಹಿಂದಿರುಗಿದ್ರು ಮತ್ತು ಅವರಿಬ್ಬರು ದೇವಸ್ಥಾನದಲ್ಲಿ ಶಿವನಿಗೆ ಧನ್ಯವಾದ ಹೇಳಲು ಹೋದ್ರು. ಆಗ ಕರ್ನಲ್ ಮಾರ್ಟಿನ್ ಭಗವಾನ್ ಶಿವ ಮತ್ತು ಅವನನ್ನ ಉಳಿಸಿದವನ ನಡುವಿನ ಹೋಲಿಕೆಯನ್ನ ಗಮನಿಸ್ತಾರೆ. ಇನ್ನ ಇದೇ ತರ ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ಗಾಗಿ ನೀವು ಮಾಡ್ಬೇಕಾಗಿರೋದಿಷ್ಟೇ, ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್.